ಆಗಸ್ಟ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ತುಂಗಭದ್ರಾ ಜಲಾಶಯದ ನಿರ್ಮಾಣದ ಇತಿಹಾಸದಲ್ಲೇ ಕಂಡು ಕೇಳರಿಯದ ಘಟನೆಯೊಂದು ನಡೆದು ಹೋಯಿತು. ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ತುಂಡಾಗಿ ಅಪಾರ ಪ್ರಮಾಣದ ನೀರು ಹರಿಯಲು ಆರಂಭಿಸಿತು. ತಕ್ಷಣ ಪರಿಸ್ಥಿತಿಯನ್ನು ಅವಲೋಕಿಸಿದ ಸಂಬಂಧಪಟ್ಟ ಇಲಾಖೆಯು ಎಲ್ಲಾ ಮೂವತ್ಮೂರು ಕ್ರಸ್ಟ್ ಗೇಟ್ಗಳನ್ನು ತೆರೆದು ಒಂದು ಲಕ್ಷ ಕ್ಯೂಸೆಕ್ಸ್ಗೂ ಅಧಿಕ ನೀರನ್ನು ನದಿಗೆ ಹರಿಸುವ ಮೂಲಕ ಜಲಾಶಯದ ಕಟ್ಟಡಕ್ಕೆ ಆಗಬಹುದಾದ ಹಾನಿಯನ್ನು ತಪ್ಪಿಸಿದರು. ಮರುದಿನ ಬೆಳಗಿನಿಂದಲೇ ಆಗಿರುವ ಅಪಾಯವನ್ನು ಸರಿಪಡಿಸಿ ಕೊಚ್ಚಿ ಹೋಗಿರುವ ಗೇಟನ್ನು ಮರುಸ್ಥಾಪಿಸುವ ಪ್ರಯತ್ನಗಳು ಆರಂಭವಾದವು. ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿಗಳು ಮತ್ತು ಜಲಸಂಪನ್ಮೂಲ ಸಚಿವರಾದ ಶ್ರೀ ಡಿಕೆ ಶಿವಕುಮಾರ್ ರವರು ಸ್ಥಳಕ್ಕೆ ಭೇಟಿ ನೀಡಿದ್ದೇ ಅಲ್ಲದೆ ಕಾರ್ಯಾಚರಣೆ ತಂಡದೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ಅಗತ್ಯ ಸಲಹೆ ಹಾಗೂ ಸೂಕ್ತ ಅನುಮತಿಗಳನ್ನು ಒದಗಿಸಿದರು. ಇದರಿಂದ ತಂಡವು ವೇಗವಾಗಿ ಕೆಲಸ ಮಾಡಲು ಸಾಧ್ಯವಾಯಿತು. ವಿಜಯನಗರ ಮತ್ತು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು, ಶಾಸಕರುಗಳು ಹಾಗೂ ಸಂಸದರು ಸ್ಥಳದಲ್ಲಿಯೇ ಇದ್ದು ಕಾರ್ಯಾಚರಣೆಯು ಚುರುಕಾಗಿ ನಡೆಯುವಂತೆ ನಿಗಾವಹಿಸಿದ್ದು ವಿಶೇಷ. ತುಂಗಭದ್ರಾ ಮಂಡಳಿಯ ಅಧ್ಯಕ್ಷರು, ಜಲಸಂಪನ್ಮೂಲ ಇಲಾಖೆಯ ಕಾರ್ಯದರ್ಶಿಯವರು, ಕರ್ನಾಟಕ ನೀರಾವರಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರು, ಜಿಲ್ಲಾಧಿಕಾರಿಗಳು ಮತ್ತು ಇಂಜಿನಿಯರ್ಗಳ ತಂಡವು ಯುದ್ಧೋಪಾದಿಯಲ್ಲಿ ಸಿದ್ಧತೆ ಆರಂಭಿಸಿದರು. ಕೃಷಿ, ಕೈಗಾರಿಕೆ ಹಾಗೂ ಕುಡಿಯುವ ನೀರಿಗಾಗಿ ಈ ಜಲಾಶಯವನ್ನೇ ನಂಬಿರುವ ಕರ್ನಾಟಕ, ಆಂಧ್ರಪ್ರದೇಶ ಹಾಗೂ ತೆಲಂಗಾಣ ರಾಜ್ಯಗಳ ಲಕ್ಷಾಂತರ ರೈತರ ಹಿತವನ್ನು ಕಾಯುವುದು ಎಲ್ಲರ ಮೊದಲ ಆದ್ಯತೆಯಾಗಿತ್ತು. ತುಂಗಭದ್ರಾ ಜಲಾಶಯದ ಬಗ್ಗೆ ತಿಳಿದಿದ್ದ ಹಾಗೂ ಕ್ರಸ್ಟ್ ಗೇಟ್ ಅಳವಡಿಕೆಯಲ್ಲಿ ಅಪಾರ ಅನುಭವವಿರುವ ಇಂಜಿನಿಯರ್ ಕನಯ್ಯ ನಾಯ್ಡು ಅವರು ಆಗಮಿಸಿ ಕಾರ್ಯಾಚರಣೆಗೆ ಮಾರ್ಗದರ್ಶನ ನೀಡತೊಡಗಿದರು. ನೂರ ಒಂದು ಟಿಎಂಸಿ ನೀರಿನಿಂದ ಸಂಪೂರ್ಣ ಭರ್ತಿಯಾಗಿದ್ದ ಜಲಾಶಯದಿಂದ ಸುಮಾರು ಅರವತ್ತು ಟಿಎಂಸಿಗಳಷ್ಟು ನೀರನ್ನು ಖಾಲಿ ಮಾಡಿದ ನಂತರವೇ ಹೊಸ ಗೇಟನ್ನು ಕೂರಿಸಲು ಸಾಧ್ಯ ಎಂದು ನಿರ್ಧರಿಸಿ ಆ ನಿಟ್ಟಿನಲ್ಲಿ ಸಿದ್ಧತೆಗಳು ನಡೆಯತೊಡಗಿದವು. ಇದರ ನಡುವೆಯೇ ತಾತ್ಕಾಲಿಕ ಗೇಟನ್ನು ಕೂರಿಸುವ ಹೊಸ ಆಲೋಚನೆಯನ್ನು ಕನಯ್ಯ ನಾಯ್ಡು ಅವರು ಮುಂದಿಟ್ಟರು. ಇದರಿಂದ ಹೆಚ್ಚಿನ ನೀರು ಪೋಲಾಗುವುದನ್ನು ತಡೆಯಲು ತಾಂತ್ರಿಕವಾಗಿ ಸೂಕ್ತ ಎಂಬುದು ಅವರ ವಾದವಾಗಿತ್ತು. ಇದರ ಸಾಧಕ ಬಾಧಕಗಳ ಬಗ್ಗೆ ನಿರಂತರ ಚರ್ಚೆಗಳು ನಡೆದವು. ನೀರು ಧುಮುಕುತ್ತಿರುವಾಗಲೇ ತಾತ್ಕಾಲಿಕ ಗೇಟನ್ನು ಕೂರಿಸಬೇಕಾದ ಅಪಾಯ ಇದರಲ್ಲಿತ್ತು. ಆದರೂ ಒಂದು ಪ್ರಯತ್ನ ಮಾಡಲು ಎಲ್ಲರೂ ತೀರ್ಮಾನಿಸಿದರು. ಜಿಂದಾಲ್ ಕಂಪನಿಯಿಂದ ಅಗತ್ಯ ತಾಂತ್ರಿಕ ಸಹಕಾರ ಹಾಗೂ ಬೃಹತ್ ಯಂತ್ರಗಳ ಸಹಾಯ ದೊರೆಯಿತು.
ಹೊಸಪೇಟೆಯ ನಾರಾಯಣ ಇಂಜಿನಿಯರ್ಸ್ ಹಾಗೂ ಹೊಸಹಳ್ಳಿ ಹಿಂದೂಸ್ತಾನ್ ಇಂಜಿನಿಯರ್ಸ್ ಅವರು ತುರ್ತಾಗಿ ಗೇಟುಗಳನ್ನು ತಯಾರಿಸಿಕೊಟ್ಟರು. ನಂತರದ ಮೂರು ದಿನಗಳಲ್ಲಿ ಎದುರಾದ ಹಲವು ಅಡೆತಡೆಗಳನ್ನು ಮೀರಿ ನಾಲ್ಕು ಅಡಿ ಎತ್ತರದ ಐದು ಎಲಿಮೆಂಟ್ಗಳನ್ನು ರಭಸದಿಂದ ಧುಮುಕುತ್ತಿದ್ದ ನೀರಿಗೆ ಅಡ್ಡಲಾಗಿ ಕೂರಿಸಲಾಯಿತು. ಗೇಟ್ ಮೇಲಿನ ಸ್ಕೈವಾಕ್ ತೆರವುಗೊಳಿಸುವುದು, ಎಲಿಮೆಂಟ್ಗಳನ್ನ ಕೆಲಸ ನಡೆಯುವ ಸ್ಥಳಕ್ಕೆ ಸಾಗಿಸುವುದು ಮತ್ತು ಸುರಕ್ಷಿತವಾಗಿ ಇಳಿಸುವುದು, ಕ್ರೇನ್ಗಳ ಮೂಲಕ ಕರಾರುವಕ್ಕಾಗಿ ಕಳಚಿದ ಗೇಟಿನ ಸ್ಥಳಕ್ಕೆ ಕೂರಿಸುವುದು ಮುಂತಾದ ಹಲವು ಸಾಹಸಮಯ ಚಟುವಟಿಕೆಗಳನ್ನ ಈ ತುರ್ತು ಕಾರ್ಯಾಚರಣೆ ಒಳಗೊಂಡಿತ್ತು. ಆಗಸ್ಟ್ ಹದಿನಾರನೇ ತಾರೀಕು ಶುಕ್ರವಾರ ಮೊದಲ ಎಲಿಮೆಂಟ್ ಅನ್ನು ಕೂರಿಸಿದಾಗ ರಾತ್ರಿ ಒಂಬತ್ತು ಗಂಟೆ. ಅದು ಯಶಸ್ವಿಯಾದ ಕೂಡಲೇ ಎಲ್ಲರ ಮೊಗದಲ್ಲೂ ಹರ್ಷದ ಹೊನಲು. ಪರಸ್ಪರ ಸಿಹಿ ತಿನ್ನಿಸಿ ಸಂಭ್ರಮ ಹಂಚಿಕೊಂಡರು. ಮರುದಿನ ಆಗಸ್ಟ್ ಹದಿನೇಳನೇ ತಾರೀಕು ಮಧ್ಯಾಹ್ನದ ವೇಳೆಗೆ ಉಳಿದ ನಾಲ್ಕು ಎಲಿಮೆಂಟ್ಗಳನ್ನು ಯಶಸ್ವಿಯಾಗಿ ಅಳವಡಿಸಲಾಯಿತು. ಎಲ್ಲ ಎಲಿಮೆಂಟ್ಗಳ ಅಳವಡಿಕೆಯ ನಂತರವೂ ಹರಿಯುತ್ತಿದ್ದ ಸ್ವಲ್ಪ ಪ್ರಮಾಣದ ನೀರನ್ನು ಸಹ ಸೆಣಬಿನ ಚೀಲದ ಸರಳುಗಳನ್ನ ಇಟ್ಟು ತಡೆಗಟ್ಟಲಾಯಿತು. ಇದಕ್ಕಾಗಿ ಜಲಾಶಯದ ಒಳಕ್ಕೆ ಇಳಿದು ಕಾರ್ಮಿಕರು ಕಾರ್ಯನಿರ್ವಹಿಸಿದರು. ಈ ರೀತಿ ತಾತ್ಕಾಲಿಕ ಗೇಟು ಅಳವಡಿಕೆ ಕೆಲಸ ಮುಕ್ತಾಯವಾದಾಗ ಜಲಾಶಯದಲ್ಲಿ ಎಪ್ಪತ್ತೊಂದು ಟಿಎಂಸಿ ನೀರಿನ ಸಂಗ್ರಹವಿದ್ದಿತ್ತು. ಎಲ್ಲರೂ ಶ್ರಮವಹಿಸಿ ಸುಮಾರು ಮೂವತ್ತು ಟಿಎಂಸಿ ನೀರನ್ನು ಉಳಿಸಿದ್ದು ದೊಡ್ಡ ಸಾಹಸವೇ ಎನ್ನಬಹುದು. ಮೂವತ್ತೈದು ಜನ ಕುಶಲಕರ್ಮಿಗಳು ಮತ್ತು ಅಧಿಕಾರಿಗಳು ನೇರವಾಗಿ ಹಾಗೂ ನೂರಾರು ಅಧಿಕಾರಿಗಳು ಮತ್ತು ತಜ್ಞರು ಪರೋಕ್ಷವಾಗಿ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷ. ಆಗಸ್ಟ್ ಕೊನೆಯ ವಾರ ಮತ್ತು ಸೆಪ್ಟೆಂಬರ್ ತಿಂಗಳಿನಲ್ಲಿ ಮಳೆ ಬರುವ ಸೂಚನೆಗಳಿದ್ದಿದ್ದರಿಂದ ಮತ್ತೆ ಜಲಾಶಯ ತುಂಬುವ ಸದಾಶಯ ಎಲ್ಲರ ಮನಸ್ಸಿನಲ್ಲಿತ್ತು. ಕೆಲವೇ ದಿನಗಳಲ್ಲಿ ಅದು ನಿಜವೂ ಆಯಿತು. ಸೆಪ್ಟೆಂಬರ್ ಹತ್ತನೇ ತಾರೀಕಿನ ವೇಳೆಗೆ ಜಲಾಶಯವು ಮತ್ತೆ ಭರ್ತಿಯಾಗಿ ನೂರು ಟಿಎಂಸಿ ದಾಟಿದ್ದು ಮೊದಲನೇ ಬೆಳೆಗೆ ಅಗತ್ಯವಿರುವಷ್ಟು ನೀರು ಲಭಿಸುವುದು ಖಚಿತವಾಯಿತು. ಸಂತೋಷದ ವಿಷಯವೇನೆಂದರೆ ಎರಡನೇ ಬೆಳೆಗೂ ಸಹ ನೀರು ಲಭ್ಯವಾಗುವ ಸೂಚನೆಗಳು ಕಾಣತೊಡಗಿವೆ. ಒಟ್ಟಾರೆ ಒಂದು ದೊಡ್ಡ ಅನಾಹುತವನ್ನು ಕೇವಲ ಒಂದು ವಾರದಲ್ಲಿ ಸರಿಪಡಿಸಿ ಅಪಾರ ಪ್ರಮಾಣದ ನೀರು ಪೋಲಾಗುವುದನ್ನು ತಪ್ಪಿಸಿದ ಕೀರ್ತಿ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡ ಎಲ್ಲರಿಗೂ ಸಲ್ಲುತ್ತದೆ. ಜೊತೆಗೆ ದೇಶದಲ್ಲಿ ಇದೇ ಮೊದಲ ಬಾರಿಗೆ ಹರಿಯುವ ನೀರಿನಲ್ಲಿಯೇ ತಾತ್ಕಾಲಿಕ ಗೇಟನ್ನು ಅಳವಡಿಸಿರುವುದು ಬಹುದೊಡ್ಡ ಸಾಧನೆ. ಕಲ್ಯಾಣ ಕರ್ನಾಟಕದ ಜೀವನಾಡಿಯಾಗಿರುವ ತುಂಗಭದ್ರಾ ಜಲಾಶಯ ಪ್ರಸ್ತುತ ತುಂಬಿ ತುಳುಕುತ್ತಿದೆ. ಲಕ್ಷಾಂತರ ರೈತ ಕುಟುಂಬಗಳಲ್ಲಿ ನೆಮ್ಮದಿ ತಂದಿದೆ.
ವಂದಿಸುವೆ ನಿನಗೆ ಹೇ ತಾಯಿ ತುಂಗಭದ್ರೆ, ಹೇ ತಾಯಿ ತುಂಗಭದ್ರೆ, ಹೇ ತಾಯಿ ತುಂಗಭದ್ರೆ.